ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಅಸಿಸ್ಟೆಂಟ್ ಲೋಕೋ ಪೈಲಟ್ ALP 9970 ನಮ್ಮ ಭಾರತಾದ್ಯಂತ ಹುದ್ದೆಗಳು ಖಾಲಿ ಇರ್ತಾವೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ಜೋನ್ಗೆ ಅರ್ಜಿಯನ್ನು ಹಾಕಿದರೆ ನಾವು ಈ ಸಾರಿ ಸೆಲೆಕ್ಟ್ ಆಗ್ತೀವಿ, ಯಾವ ಜೋನ್ಗೆ ಕಡಿಮೆ ಕಟಾಫ್ ನಿಲ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪೋರ್ಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ.
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರಲ್ಲಿ ಜಿಕೆಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಉತ್ತರಗಳು ಮತ್ತು ಡೀಟೇಲ್ಸ್ ನೋಟ್ಸು, ಸೈನ್ಸ್ಗೆ ಸಂಬಂಧಿಸಿದಂತೆ ಈ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ಡೀಟೇಲ್ಸ್ ನೋಟ್ಸು ಮತ್ತು ಆಲ್ಮೋಸ್ಟ್ ಎಲ್ಲ 70 to 80% cover ಆಗಿರುವ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿ ಕೇವಲ 200 ರೂಪಾಯಿಗೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕು ಅಂದ್ರೆ ಅಲ್ಲೇ ಕೂಡ ತೆಗೆದುಕೊಳ್ಳಿ. ಎಲ್ಲಿ ಸಿಗಲಿಲ್ಲಪ್ಪ ಅಂದರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ನೀವು ಕೂಡ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಯಾರೂ ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ಯಾರೇ ಒಬ್ಬರು ಮೆಸೇಜ್ ಮಾಡಿದ್ರು ಕೂಡ ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈಯನ್ನು ಮಾಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಯಾವ ಜೋನ್ಗೆ ಎಷ್ಟು ಹುದ್ದೆಗಳಿದಾವೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆ ಅದಾವು ಅದನ್ನು ತಿಳ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ ಎಜುಕೇಷನ್ ಏನನ್ನ ಮುಗಿಸಿದವರು ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಇದ್ದರೆ ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾವು. ಅದರಲ್ಲಿ ಏನಿತ್ತಪ್ಪ ಅಂದ್ರೆ SSLC plus ITI ಇತ್ತು. ಎಲ್ಲರೂ ಏನು ತಿಳ್ಕೊಂಡಿದ್ರಿ, SSLC pass ಆದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ತಿಳ್ಕೊಂಡಿದ್ರಿ. ನಾ ಇದನ್ನು ಸಂಪೂರ್ಣವಾಗಿ ವಿಡಿಯೋ ಡೀಟೇಲ್ ಆಗಿ ತಿಳಿಸ್ಕೊಟ್ರು ಕೂಡ ಫೇಕ್ ವಿಡಿಯೋ ಅಂತ ಹೇಳ್ತಾರೆ. ಇಲ್ಲಿ ಸಂಪೂರ್ಣ ಮಾಹಿತಿ ಕೂಡ ಇಲ್ಲೇ ಇರ್ತದೆ, ನೀವು ಕೂಡ ನೋಡ್ಕೋಬೋದು. ಸ್ನೇಹಿತರೆ, ಇದು ಏನಿದೆಯಪ್ಪ ಅಂದ್ರೆ SSLC ಜೊತೆಗೆ ITI pass ಆದರೆ ಮಾತ್ರ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅರ್ಹತೆ ಪಡೆದ ಹಾಗೆ. SSLC ಮೇಲೇ ಅರ್ಜಿಯನ್ನು ಸಲ್ಲಿಸಲು ಬರಲ್ಲ, ತಿಳಿತಲ್ಲ ಸ್ನೇಹಿತರೆ. ಇಲ್ಲಿ ITIದಲ್ಲಿ ಕೂಡ NCVT ಮತ್ತು SCVT ಅಂತ ಎರಡು ಇರ್ತಾವೆ. ಸ್ಟೇಟ್ದು ಮತ್ತು ನ್ಯಾಷನಲ್ ಅಂತೇಳಿ ಎರಡು ಕೂಡ ಇರ್ತವೆ. ಎರಡೂ ಮುಗಿಸಿದವರು ಕೂಡ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದರಲ್ಲಿ ಯಾರ್ಯಾರೆಲ್ಲ ಮುಗಿಸ್ಬೋದಪ್ಪ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಎಲೆಕ್ಟ್ರಿಷಿಯನ್ ಮುಗಿಸ್ಬೋದು, ಫಿಟ್ಟರ್ದವರು ಮುಗಿಸ್ಬೋದು. ಇಲ್ಲಿ ಏನೇನಿಲ್ಲ ಅದಲ್ಲ ಈ ಟ್ರೇಡ್ ನೀವೇನಾದರೂ ಮುಗಿಸಿದ್ರಪ್ಪ ಅಂದ್ರೆ ITI ನೀವು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಅದೇ ರೀತಿ ನೀವು ಡಿಪ್ಲೊಮೊ ಮುಗಿಸಿದ್ರೆ, ಅದೇ ರೀತಿ ನೀವು ಇಂಜಿನಿಯರಿಂಗ್ ಮುಗಿಸಿದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ತಿಳಿತಲ್ಲ? ಇಲ್ಲಿ ಏನೇನೆಲ್ಲ ಯಾವ ಹುದ್ದೆಗೆ ಇಲ್ಲಿ ಪೋಸ್ಟ್ ಅದ ಅಂತ ನೋಡಿದಾರೆ ಇಲ್ಲಿ ಸಂಪೂರ್ಣ ಮಾಹಿತಿ ಇರ್ತದೆ. ಇದರಲ್ಲಿ ನಿಮ್ದು ಯಾವುದಾದ್ರೂ ಒಂದು ಟ್ರೇಡನ್ನು ಮುಗಿಸಿದ್ರೆ ಅದ ಪೋಸ್ಟ್ ಎಲ್ಲಿ ಜಾಸ್ತಿ ಇರ್ತಾವೋ ನೋಡ್ಕೊಂಡು ನೀವು ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ಸಂಪೂರ್ಣವಾಗಿ ತಿಳಿತಂತ ಅನ್ಕೋತೀನಿ. ಹಾಗಿದ್ದರೆ ನೆಕ್ಸ್ಟ್ ನಿಮ್ಗೆ ಇಂಪಾರ್ಟೆಂಟ್ ಆಗಿದ್ದು ಪೋಸ್ಟ್ಗಳು ಎಲ್ಲಿದಾವೆ, ಎಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ಬೆಟರ್ ನಮ್ಮ ಕರ್ನಾಟಕ ಅಭ್ಯರ್ಥಿಗಳಂತೆ ನೋಡಿದರೆ ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು ಅಲಹಾಬಾದಲ್ಲಿ ಒಟ್ಟು 487 ಹುದ್ದೆಗಳು ಅದಾವು, ಸಾರಿ 497. ಅದೇ ರೀತಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇಲ್ಲ. ಇಲ್ಲಿ ಬೆಂಗಳೂರನ್ನು ಕೊಟ್ಟಿಲ್ಲ, ಚೆನ್ನೈನು ಸಾರಿ ಹುಬ್ಳಿನೂ ಕೊಟ್ಟಿಲ್ಲ. ಎರಡರಲ್ಲಿ ಒಂದಿತ್ತಪ್ಪ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲಿರೋ ಪೋಸ್ಟ್ ಅಂತ ತಿಳ್ಕೊಬೋದು. ಕೆಲವೊಂದು ಸಾರಿ ಬೆಂಗಳೂರು ಅಂತ ಮೆನ್ಷನ್ ಮಾಡಿರ್ತಾರೆ, ಕೆಲವೊಂದು ಸಾರಿ ಹುಬ್ಳಿ ಅಂತ ಮೆನ್ಷನ್ ಮಾಡಿರ್ತಾರೆ. ಸ್ನೇಹಿತರೆ, ಎರಡರಲ್ಲಿ ಒಂದನ್ನು ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ನಮ್ಮ ಕರ್ನಾಟಕದಲ್ಲಿ ಹುದ್ದೆ ಇಲ್ಲ ಅಂದ್ರೆ ನಾವು ಯಾವ ಬೇರೆ ನಮ್ಮ ಹತ್ತಿರದ ರಾಜ್ಯಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಬೆಸ್ಟ್ ಯಾವುದಂತ ಅರ್ಜಿ ಸಲ್ಲಿಸ್ಬೇಕು ಇಲ್ಲಿ ಮೊದಲಿಗೆ ನೋಡ್ಕೊಂಬಿಡ್ರಿ. ಮೊದಲಿಗೆ ನಮ್ಮ ಹತ್ತಿರದ ರಾಜ್ಯದಲ್ಲಿ ಒಂದಾದ ಚೆನ್ನೈ ಕೂಡ ಒಂದು ಇರ್ತದೆ. ಚೆನ್ನೈದಲ್ಲಿ ಇಲ್ಲಿ ನೋಡ್ಕೋಬೋದು ಎಷ್ಟು ಜನರಲ್ ಕ್ಯಾಟಗರಿಗೆ, SCಗೆ ಎಷ್ಟು, STಗೆ ಎಷ್ಟು, OBCಗೆ ಎಷ್ಟು ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಹಾಗಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಇರುವ ಪೋಸ್ಟ್ ಎಷ್ಟಪ್ಪ ಅದಂದ್ರೆ ಚೆನ್ನೈದು ನೋಡ್ಕೊರ್ಲಿ 362 ಹುದ್ದೆಗಳು ಖಾಲಿ ಇರ್ತಾವ. ಸ್ನೇಹಿತರೆ, ಇದಕ್ಕೆ ಪುರುಷರು ಅರ್ಜಿ ಸಲ್ಲಿಸ್ಬೋದು, ಮಹಿಳೆಯರು ಕೂಡ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅದನ್ನು ಕೂಡ ಮೆಸೇಜ್ ಹಾಕೋಗ್ಬಿಡ್ರಿ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಎಕ್ಸ್ ಸರ್ವಿಸ್ ಮ್ಯಾನ್ದವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಅಂತ ಸಪ್ರೇಟ್ ಆಗಿರೋ ಪೋಸ್ಟ್ ಕೂಡ ಇರ್ತಾವೆ, ಇಲ್ಲಿ ನೋಡ್ಕೋಬೋದು. ತಿಳಿತಲ್ಲ? ಇನ್ನು ಅದೇ ರೀತಿ ನೆಕ್ಸ್ಟ್ ನಮ್ಮ ಹತ್ತಿರದ ಇನ್ನೊಂದು ಯಾವುದಪ್ಪ ಅಂದ್ರೆ ಮುಂಬೈ. ಮುಂಬೈದಲ್ಲಿ ಹೈಯೆಸ್ಟ್ ಪೋಸ್ಟ್ ಇರ್ತಾವೆ. ಇಲ್ಲಿ ಮುಂಬೈಯಲ್ಲಿ 3 ಅದಾವ ರೀ. ಇದರಲ್ಲಿ ಮೂರಾಗ ಒಂದು ಯಾವುದಕ್ಕಾದ್ರೂ ಅರ್ಜಿನ ಸಲ್ಲಿಸಬಹುದು. ಇನ್ನು ಅದೇ ರೀತಿ ಇನ್ನೊಂದು ನೆಕ್ಸ್ಟ್ ಸಿಕಂದರಾಬಾದ್. ನಮಗೆ ಸಮೀಪ ಇರೋದು ಸಿಕಂದರಾಬಾದು. ಸಿಕಂದರಾಬಾದಲ್ಲಿ ಕೂಡ ಹೈಯೆಸ್ಟ್ ಪೋಸ್ಟ್ ಇರೋದು. ನೀವು ಬೆಸ್ಟ್ ಅರ್ಜಿಯನ್ನು ಸಲ್ಲಿಸೋದ್ರಲ್ಲಿ ಬೆಸ್ಟ್ ಯಾವುದಪ್ಪ ಅಂದ್ರೆ ಸಿಕಂದರಾಬಾದು. 967 ಪ್ಲಸ್ 300 ಅಂದ್ರೆ 1000ಕ್ಕಿಂತ ಹೆಚ್ಚಿನ ಪೋಸ್ಟ್ಗಳು, ಸಾರಿ 500 ಅದಾವೆ ಇಲ್ಲಿ. ಹತ್ತತ್ರ ನಿಮ್ಗೆ 1500ವರೆಗೂ ಕೂಡ ಇಲ್ಲಿ ಪೋಸ್ಟ್ ಅದಾವೆ. ಹೈಯೆಸ್ಟ್ ಪೋಸ್ಟ್ ಇರೋದು ಸಿಕಂದರಾಬಾದ್. ನೆಕ್ಸ್ಟ್ ಮುಂಬೈ. ಅದೇ ರೀತಿ ನಿಮಗೆ ತಿರುವನಂತಪುರಂ ಅಂತ ಕೂಡ ಇಲ್ಲಿ ಕೂಡ 148 ಪೋಸ್ಟ್. ಇದರಲ್ಲಿ ನೀವು ಯಾವುದಾದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದಷ್ಟು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಸಿಕಂದರಾಬಾದ್ಗೆ ಅರ್ಜಿಯನ್ನು ಸಲ್ಲಿಸಿದರೆ ಬಹಳ ಉತ್ತಮ ಆಗಿರ್ತದೆ. ಇಲ್ಲಪ್ಪ ಅಂದ್ರೆ ನೀವು ಇಲ್ಲಿ ಏನು ಕೊಟ್ಟಾರಲ್ಲ ಈ ಜೂನ್ದಾಗ ಬೇಕಾದಲ್ಲಿ ಆದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಆದರೆ ನಿಮಗೆ ಅನುಕೂಲ ತಕ್ಕಂತೆ ನೀವು ಅರ್ಜಿನ ಸಲ್ಲಿಸಬೇಕು. ಯಾಕಪ್ಪ ಅಂದ್ರೆ ನಿಮ್ಗೆ ಹತ್ತಿರದ ರಾಜ್ಯ ಇರ್ತದೆ, ಇಲ್ಲಿ ಎಲ್ಲ ವಾತಾವರಣ ನೀವು ಸೂಟಬಲ್ ಆಗಿರ್ತೀರಿ. ನೀವೇನಾದರೂ ಉತ್ತರ ಭಾರತದ ರಾಜ್ಯಗಳಿಗೆ ಅಥವಾ ಜೂನ್ಗಳಿಗೆ ವಲಯಕ್ಕೆ ನೀವೇನಾದರೂ ಅರ್ಜಿ ಸಲ್ಲಿಸಿದ್ರೆ ಅಲ್ಲಿ ಫುಡ್ಗೆ ನೀವು ಅಡ್ಜಸ್ಟ್ ಆಗಿ ಆಗಂಗಿಲ್ಲ. ಈ ಕೆಲಸವನ್ನು ಅಥವಾ ಈ ಜಾಬನ್ನು ಬಿಟ್ಟು ಬರೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಆದಷ್ಟು ನಮ್ಮ ಹತ್ತಿರದ ರಾಜ್ಯಗಳಿಗೆ ಅರ್ಜಿಯನ್ನು ಸಲ್ಲಿಸೋದು ಉತ್ತಮ ಆಗಿರ್ತದೆ.
ಸ್ನೇಹಿತರೆ, ನೀವು ಈ ಎಷ್ಟು ಈ ವಲಯದಲ್ಲ, ನಮ್ಮ ಭಾರತದಂತೆ ಎಲ್ಲಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ತಿಳಿತಲ್ಲ? ಹಾಗಿದ್ರೆ ಲಾಸ್ಟ್ ಇಯರ್ ಕಟಾಪನ್ನು ಕೂಡ ನೋಡ್ಕೊಂಬರೋಣ. ಕಟಾಪನ್ನು ನೋಡಿದರೆ ನಿಮಗೆ ಒಂದು ಮಾಹಿತಿ ಸಿಕ್ಕಂಗಾಗಿತ್ತು. ಯಾಕಪ್ಪ ಅಂದ್ರೆ ಲಾಸ್ಟ್ ಟೈಮ್ ಕಟಾಪ್ ಎಷ್ಟು ನಿಂತಿತ್ತು, ಲಾಸ್ಟ್ ಟೈಮ್ ಪೋಸ್ಟಿಗೆ ಸಂಬಂಧಿಸಿದಂತೆ ಎಷ್ಟಿತ್ತು ಅಂತೇಳಿ ಎಲ್ಲ ಮಾಹಿತಿ ಸಿಗ್ತದೆ. ಸ್ನೇಹಿತರೆ, ಇದು ಕೂಡ ನಿಮ್ದು RRB group ಡಿಗೆ ಏನು ಸಿಲೆಬಸ್ ಇರುತ್ತಲ್ಲ, ಅದೇ ಇರ್ತದೆ. ಒಂದು ಏನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡಿದಂದ್ರೆ ALP pass ಹಾಕಿರಿ, RRB D group pass ಹಾಕಿರಿ. ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿ ನೆಕ್ಸ್ಟ್ NTPCಗೆ ಸಂಬಂಧಿಸಿದಂತೆ ಸೇಮ್ ಸಿಲೆಬಸ್ಸು. ಅದೇ ರೀತಿ SSC GD ಹಾಕಿದ್ರೆ SSC GD. ಸ್ನೇಹಿತರು, ಒಮ್ಮೆ ಏನಾದರೂ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿ ಸಂಪೂರ್ಣವಾಗಿ ಸಿಲೆಬಸ್ಸನ್ನು ಓದಿ ಮುಗಿಸಿದ್ರಂದ್ರೆ ಸಾಕಷ್ಟು ಎಕ್ಸಾಮ್ಗಳನ್ನ ನೀವು ಕ್ಲಿಯರ್ ಮಾಡ್ಕೋತೀರಿ. ಸ್ಟೇಟ್ ಗೌರ್ಮೆಂಟ್ಗಿಂತ ಸೆಂಟ್ರಲ್ ಗೌರ್ಮೆಂಟ್ದು ಸ್ಟಡಿ ಸ್ವಲ್ಪ ಈಸಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಡೀಟೇಲಾಗಿ ಡೈರೆಕ್ಟಾಗಿ ಕೊಟ್ಬಿಡ್ತಾರೆ. ಮ್ಯಾಥಮೆಟಿಕ್ಸ್, ರೀಸನಿಂಗ್ ಒಂದು ಕವರ್ ಮಾಡ್ಕೊಂಡ್ರೆ ಉಳಿದಿದ್ದೆಲ್ಲ ಗೆದ್ದಾಗ್ಯಾರಿ ನೀವು, ಆಲ್ಮೋಸ್ಟ್ ಎಲ್ಲ ಪಾಸ್ ಹಾಕಿರಿ. ತಿಳಿತಲ್ಲ? ಇದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟಿನ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕಟಾಪ್ ಕೂಡ ನೋಡ್ಕೋಬೋದು. ಪ್ರತಿಯೊಂದು ಬೇರೆ ಬೇರೆ ಇಲ್ಲಿ ನಿಮ್ದು ಏನಿರ್ತಾವಲ್ಲ, ನಿಮ್ಮದು ಟ್ರೇಡ್ಗೆ ಅನುಗುಣವಾಗಿ ಬೇರೆ ಬೇರೆ ಕಟಾಪ್ ಕೂಡ ಇರ್ತದೆ. ನಾರ್ಮಲ್ ಆಗಿ ನೋಡೋದಾದ್ರೆ ಇಲ್ಲಿ ನಿಮ್ಮದು ಜಸ್ಟ್ 40+ ಆದ್ರೆ ನೀವು ಜನರಲ್ ಕೆಟಗರಿ ಇದ್ದರೂ ಕೂಡ ಇಲ್ಲಿ ಆರಾಮಾಗಿ ಸೆಲೆಕ್ಷನ್ ಹಾಕ್ಯಾರ. ಇದು ಇಲ್ಲಿ CBT 1, CBT ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಎರಡು ಇರ್ತಾವೆ. ಈ ಎಕ್ಸಾಮ್ಗೆ ಅನುಗುಣವಾಗಿ ಒಂದನೇ ಎಕ್ಸಾಮ್ಗೆ ಜಸ್ಟ್ SC, ST, OBC ಇವ್ರು ಏನಿದ್ರಲ್ಲ, ಜಸ್ಟ್ 30+ ತೊಗೊಂಡ್ರೆ ಸಾಕಾಗ್ತದೆ. ಜನರಲ್ ಕೆಟಗರಿಯವರು 40ಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ನೀವು ಕೂಡ ಎರಡನೇ ಎಕ್ಸಾಮ್ಗೆ ಆಯ್ಕೆ ಹಾಕ್ಯಾರ. ಇದು ಜಸ್ಟ್ ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ನೀವೀಗ ಕಡ್ಡಾಯ ಕನ್ನಡ ಅಂತ ಏನು ನಡೆಸ್ತಾರ, ಆ ರೀತಿ ಎಕ್ಸಾಮ್ ರೀ. CBT exam ಏನಿರುತ್ತಲ್ಲ, ಕಡ್ಡಾಯ ಕನ್ನಡ ಎಕ್ಸಾಮ್ ಇದ್ದ ಹಾಗೆ ಇರ್ತದೆ ರೀ. ಇಲ್ಲಿ ಏನಿದ್ರು ಮುಖ್ಯ ಪರೀಕ್ಷೆ, ನೀವು ಆಲ್ರೆಡಿ ಈಗ RRB group ಡಿಗೆ ಸಂಬಂಧಿಸಿ ಸಿಲೆಬಸನ್ನು ಕವರ್ ಮಾಡಿದ್ರೆ ಇದು ಕೂಡ ಕವರ್ ಆಗ್ತದೆ. ಅದಕ್ಕಾಗಿ CBT 1 ಏನಿರ್ತಾರೆ, ಡೈರೆಕ್ಟ್ ಬರೀ ಜಸ್ಟ್ ಇದು ನಿಮ್ಗೆ ಕಡ್ಡಾಯ ಕನ್ನಡ ಯಾವ ರೀತಿ ಇರುತ್ತೆ ನೋಡ್ರಿ ನಮ್ಮ ಕರ್ನಾಟಕದಲ್ಲಿ, ಅದೇ ರೀತಿ ಇರ್ತದೆ. ಎಕ್ಸಾಮ್ ಕೂಡ ಈಸಿ ಇರ್ತದೆ, ಆರಾಮಾಗಿ ಕೂಡ ಪಾಸನ್ನು ಆಗ್ತೀರಿ. ಜಸ್ಟ್ 40+ ತೆಗೆದುಕೊಂಡ್ರೆ ಸಾಕಾಗ್ತದೆ, ನೀವು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಹಾಕಿರಿ. ತಿಳಿತಲ್ಲ? ಇಲ್ಲಿ ನೋಡ್ಕೋಬೋದು ನೀವು, ಪ್ರತಿಯೊಂದರದ್ದು ಕೂಡ ಇಲ್ಲಿ ತೋರಿಸ್ತೀವಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ 40+ ಆದವ್ರು ಕೂಡ ಇಲ್ಲಿ ಆಯ್ಕೆ ಹಾಕಿರಿ. ಚೆನ್ನೈ ನಮಗೆ ಬೇಕಾಗಿದ್ದು ಮೇನ್ ಚೆನ್ನೈದ್ರಿ. ಚೆನ್ನೈದು ಕೂಡ ಕಟಾಪ್ ಕೂಡ ನೋಡ್ಕೋಬೋದು ನೀವು ಇಲ್ಲಿ. ಆಲ್ಮೋಸ್ಟ್ ಎಲ್ಲ 40+. ಸ್ನೇಹಿತರೆ, ಕೆಲವೊಂದು ಸಾರಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಸಿಗದೇ ಇದ್ದಾಗ ಅದೇ ಕ್ಯಾಟಗರಿಗೆ ಸಂಬಂಧಿಸಿದಂತೆ ಹುದ್ದೆಗಳನ್ನ ವರ್ಗಾವಣೆ ಕೂಡ ಮಾಡ್ತಿರ್ತಾರೆ. ಅದಕ್ಕಾಗಿ ಇಲ್ಲಿ ಈ ರೀತಿ ಬರ್ದಿರ್ತಾವೆ. ಆ ಅಭ್ಯರ್ಥಿಗಳು ಲಭ್ಯ ಇಲ್ಲದೇ ಇದ್ದಾಗ ಬೇರೆ ಕ್ಯಾಟಗರಿಗೆ ಆ ಪೋಸ್ಟನ್ನು ವರ್ಗಾವಣೆ ಮಾಡ್ತಾರೆ. ಅಂದ್ರೆ ಅದೇ ಕ್ಯಾಟಗರಿಗೆ ಪೋಸ್ಟನ್ನು, ಈಗ SC ಒಳಗೆ ಅಭ್ಯರ್ಥಿಗಳು ಸಿಕ್ಕಿಲ್ಲಪ್ಪ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅದೇ ಹುದ್ದೆಗಳನ್ನು ನಿಮ್ಗೆ ಓಪನ್ ಅಂತ ಏನಿರುತ್ತಲ್ಲ, ಅದಕ್ಕೆ ಇಲ್ಲಿ ವರ್ಗಾವಣೆ ಮಾಡ್ತಾರೆ. ಅಲ್ಲಿ ನಿಮ್ಗೆ ಮತ್ತೊಂದಿಷ್ಟು ಓಪನ್ ಅಭ್ಯರ್ಥಿಗಳಿಗೆ ಪೋಸ್ಟ್ ಕೂಡ ಸಿಗ್ತಾವೆ. ಇಲ್ಲಿ ನೋಡ್ತಿರ್ಬೋದು ನೀವು, ಪ್ರತಿಯೊಂದಕ್ಕೂ ವಲಯಕ್ಕೆ ಸಂಬಂಧಿಸಿದಂತೆ ಕಟಾಪನ್ನು ತೋರಿಸ್ತಾ ಇದ್ವಿ. ಲಾಸ್ಟ್ ಟೈಮ್ ಬೆಂಗಳೂರದು ಕೂಡ ಇತ್ತು, ಅದಕ್ಕಾಗಿ ಬೆಂಗಳೂರು ಕಟಾಪ್ ನಿಂತಿತ್ತು. ಆದರೆ ಈ ಸಾರಿ ಬೆಂಗಳೂರಲ್ಲಿ ಯಾವುದೇ ರೀತಿಯ ಪೋಸ್ಟ್ ಇಲ್ಲ. ಬೆಂಗಳೂರಾಗಲಿ ಹುಬ್ಬಳ್ಳಿಯಾಗಲಿ ಎರಡು ಕೂಡ ಒಂದೇ. ಇಲ್ಲಿ ಪೋಸ್ಟ್ಗಳು ಇದ್ದಿಲ್ಲ ಇಲ್ಲ ಈ ಸಾರಿ. ಅದಕ್ಕಾಗಿ ಈ ಸಾರಿ ಇಲ್ಲಿ ಬೆಂಗಳೂರ್ದು ಯಾವುದೇ ರೀತಿ ಯೂಸ್ ಆಗಲ್ಲ. ನಿಮ್ದು ಏನಿದ್ರು ಚೆನ್ನೈ ಮೇನ್. ನಿಮ್ಗೆ ಚೆನ್ನೈ ಒಂದು, ಅದೇ ರೀತಿ ಮುಂಬೈ ಒಂದು, ಸಿಕಂದರಾಬಾದು, ತಿರುವನಂತಪುರಂ. ಯಾರಾದರೂ ಅರ್ಜಿನ ಸಲ್ಲಿಸ್ತಿರೋ ಇದ್ರಪ್ಪ ಅಂದ್ರೆ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಆದಷ್ಟು ಮುಂಬೈ ಸಲ್ಲಿಸ್ರಿ, ಸಿಕಂದರಾಬಾದು, ತಿರುವನಂತಪುರ, ಅದೇ ರೀತಿ ಇಲ್ಲಿಂದ ಚೆನ್ನೈ, ಇವು ನಾಲ್ಕರಲ್ಲಿ ಒಂದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಈಸಿ ಇರ್ತದೆ. ಇಲ್ದ ಅದೇ ಬಿಟ್ಟು ಅಥವಾ ರಾಂಚಿ ಆದರೂ ಸಲ್ಲಿಸ್ಬೋದು, ಕಲ್ಕತ್ತಾ ಸಲ್ಲಿಸ್ರಿ, ಡೆಲ್ಲಿ ಸಲ್ಲಿಸ್ರಿ, ಬೇಕಾದಲ್ಲಿ ಕೂಡ ಸಲ್ಲಿಸ್ಬೋದು. ಆದರೆ ನಿಮ್ಗೆ ನಿಮ್ಮ ಅನುಕೂಲ ಅಂದರೆ ಇಲ್ಲಿ ಹತ್ತಿರದ ರಾಜ್ಯ ಆದ್ರೆ ನಿಮ್ಗೆ ಹೋಗಾಕ ಬರೋಕೆ ಕೂಡ ಅನುಕೂಲ ಆಕತಿ. ಅದೇ ರೀತಿ ಕ್ಲೈಮೇಟ್ ಕೂಡ ಒಂದೇ ಇರ್ತದೆ. ಅಲ್ಲಿ ಕೂಡ ನೀವು ಯಾವುದೇ ರೀತಿಯ ತೊಂದರೆಗೀಡಾಗಂಗಿಲ್ಲ. ಅದಕ್ಕಾಗಿ ಆದಷ್ಟು ನಿಮ್ಮ ಹತ್ತಿರದ ರಾಜ್ಯಗಳಿಗೆ ಅರ್ಜಿಯನ್ನು ಸಲ್ಲಿಸೋದು ಕೂಡ ಉತ್ತಮ. ಅದೇ ರೀತಿ ಎಕ್ಸಾಮ್ ಕೂಡ ನಿಮ್ಗೆ ಹತ್ತಿರ ಸಮೀಪ ಬರ್ತಾವೆ. ಅಂದ್ರೆ ಹೈದರಾಬಾದ್ಗೆ ಆಲ್ಮೋಸ್ಟ್ ಹೈದರಾಬಾದಲ್ಲಿ, ಅದೇ ರೀತಿ ಇಲ್ಲಿ ನಿಮ್ಮದು ತೆಲಂಗಾಣದಲ್ಲಿ ಅಲ್ಲಿ ಹೆಚ್ಚಾಗಿ ಬರ್ತಿರ್ತಾವೆ. ಹೆಚ್ಚಾಗಿ ಅಲ್ಲಿಲ್ಲಪ್ಪ ಅಂದ್ರೆ ನಮ್ಗೆ ಮೈಸೂರು, ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೆಳಗಾವಿ, ಕಲಬುರಗಿ ಹೆಚ್ಚಾಗಿ ಇಷ್ಟು ಈ ಕಡೆ ಜಾಸ್ತಿ ಬರ್ತಿರ್ತಾವೆ. ಅದಕ್ಕಾಗಿ ಇಲ್ಲೇ ನಿಮ್ಮ ಹತ್ತಿರದಲ್ಲಿರುವ ಈ ರಾಜ್ಯಗಳಿಗೆ ಅರ್ಜಿನ ಸಲ್ಲಿಸ್ಕೊಳ್ಳಿ. ಅದೇ ರೀತಿ ಲಾಸ್ಟ್ ಟೈಮ್ ಕಟಾಪ್ ಕೂಡ ಇಲ್ಲಿ ತೋರಿಸ್ತದೆ. ಫೈನಲ್ ಕಟಾಪ್ ಕೂಡ ತೋರಿಸ್ತೀವಿ. ನಿಮ್ಮ ಫೈನಲ್ ಕಟಾಪ್ ಸ್ವಲ್ಪ ಜಾಸ್ತಿ ನಿಂತಿರ್ತದೆ. ಇದು ಸ್ಟೇಜ್ 1 ಎಲೆಕ್ಟ್ರಿಕಲು. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ 60+ ನೀವೇನಾದರೂ ಸ್ಕೋರನ್ನು ಮಾಡಿದರೆ ಆರಾಮಾಗಿ ಇಲ್ಲಿ ನೀವು ಆಯ್ಕೆ ಆಗ್ಬೋದು. ಈ ಸಾರಿ ಸ್ವಲ್ಪ ಕಟಾಪ್ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಆಲ್ಮೋಸ್ಟ್ ಎಲ್ಲ 70+ ಸ್ಕೋರ್ ಆದ್ರೆ ಆರಾಮಾಗಿ ಕೂಡ ನೀವು ಇಲ್ಲಿ ಸೆಲೆಕ್ಟನ್ನು ಆಗ್ತೀರಿ. ಸ್ನೇಹಿತರೆ, ಆದಷ್ಟು ಚೆನ್ನೈಗೆ ಆದಷ್ಟು ಹೆಚ್ಚಿನ ಪೋಸ್ಟ್ ಇದ್ದಲ್ಲೇ ಅರ್ಜಿ ಸಲ್ಲಿಸ್ರಿ. ಯಾಕಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಅಲ್ಲೆಲ್ಲ ಫೈಟ್ ಎಲ್ಲ ಜಾಸ್ತಿ ಇರ್ತದೆ. ಬಟ್ ಅಲ್ಲಿ ಸೆಲೆಕ್ಷನ್ ಆಗೋರದ್ದು ಸಂಖ್ಯೆ ಅಲ್ಲಿ ಎಕ್ಸಾಮ್ ನೀವು 1 ಕೋಟಿ ಅಭ್ಯರ್ಥಿಗಳು ಹಾಕ್ಯಾರಂದ್ರೆ ಅಲ್ಲಿ ಬರೋದು ಜಸ್ಟ್ 50 ಲ್ಯಾಕ್ಸ್ ಅಷ್ಟೇ ಬರ್ತಿರ್ತಾರೆ. ಈ ರೀತಿ ಇರ್ತದೆ. ಆದಷ್ಟು ಹೆಚ್ಚಿಗೆ ಪೋಸ್ಟ್ ಎಲ್ಲಿರ್ತಾವೆ ಅಲ್ಲಿ ಹಾಕ್ರಿ. ನಮ್ಮ ಕರ್ನಾಟಕದ ಸ್ಪೆಷಲಿ ನಾ ಹೇಳಿದೆ ಮುಂಬೈ, ಚೆನ್ನೈ, ಸಿಕಂದ್ರಾಬಾದ್, ತಿರುವನಂತಪುರ, ಇಲ್ಲಿ ಮೂರರಲ್ಲಿ ನಾಲ್ಕರಲ್ಲಿ ಒಂದಕ್ಕಾದ್ರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಮಾತ್ರ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಕೂಡ ಕೊಡ್ತೀವಿ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ALP ಮತ್ತು NTPCಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾಯಿದ್ರೆ ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ರೀಸನಿಂಗು, ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಸೇರಿ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗೆ 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರಿಗೆ ನೀವೇನಾದರೂ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸನ್ನು ಕೂಡ ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.